ಯಾವಾಗ ನಾಮಕರಣವನ್ನು ಮಾಡಿದ್ರೋ ಈ ಎಲ್ಲ ಉಡುಗೆಗಳನ್ನು ತೆಗೆದು ಅವರು ಇರುವಂತಹ ಏನು ಕಂಬಳಿ, ಕೈ ಒಳಗ ಜೋಳಗಿ, ಕಮಂಡಲ, ಗಿಂಡಿ ಇವುಗಳನ್ನು ತೆಗೆದುಕೊಂಡು ಹೋಗಬೇಕಂತೇಳಿ ನಿರ್ಧಾರ ಆಯಿತು. ಹೋಗುವ ಸಂದರ್ಭದೊಳಗೆ ಒಬ್ಬ ವ್ಯಕ್ತಿನೂ ಕೂಡ ಬಂದ. ಅವನಿಗೂ ಈ ವಿಷಯವನ್ನು ತಿಳ್ಕೊಳ್ಬೇಕು ಅನ್ನುವಂಥದ್ದು ಹಂಬಲ. ಯಾವಾಗ ಈ ಎಲ್ಲ ಕಾವಿ ಬಟ್ಟೆಗಳನ್ನು, ಕಾಷಾಯ ವಸ್ತ್ರಗಳನ್ನು ಧಾರಣೆಯನ್ನು ಮಾಡಿಕೊಂಡಿರುವಂತಹ ಹಾಲಸ್ವಾಮಿಯವರು ಹೊರಟರು. ಹೋದಾಗ ದಿನಕ್ಕ ಎಂಟು ಹತ್ತು ಮೈಲಿಗಳನ್ನು ನಡೀತಾ ಹೊಂಟ್ರು. ಎಂಟು ಹತ್ತು ಮೈಲಿಗಳನ್ನು ನಡೀತಾ ನಡೀತಾ ದೂರದ ಬಳ್ಳಾರಿ ಹೊರಟ್ರು. ಎಲ್ಲಿ ಬಾವಿ ಕಾಣುತ್ತ ಅಲ್ಲಿ ಸ್ನಾನವನ್ನು ಮಾಡೋದು, ಪೂಜೆಯನ್ನು ಮಾಡೋದು, ಭಕ್ತರ ಮನೆಯಿಂದ ಬಂದಿರುವಂತಹ ಪ್ರಸಾದವನ್ನು ಸ್ವೀಕಾರ ಮಾಡೋದು. ಹೋದ್ರು. ಬಳ್ಳಾರಿ ಜಿಲ್ಲೆಯೊಳಗೆ ಬರುವಂತಹ ಏನು ಎಮ್ಮಿಗನೂರ ಜಡಿಯ ಸಿದ್ಧರು, ಅವರು ಒಂದೇ ಕಡೆ ಇರ್ತಿದ್ದಿಲ್ಲ, ಅವರು ಒಂದೇ ಕಡೆ ಇರ್ತಿದ್ದಿಲ್ಲ. ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ, ನಾನು ನಿಮ್ಮ ಸಂಬಂಧ ಹೇಳ್ಕೊಳಕತ್ತೀನಿ. ಇವು ಸ್ವಲ್ಪ ಭಾಳ ವಿಶೇಷ ಐತಿದ್ ನಿಮ್ಗೆ ಹೇಳ್ತೀನಿ, ಇದು ಅಷ್ಟು ಬೇಗ ಹತ್ತಂಗಿಲ್ಲ. ಒಂದು ಪ್ರವಚನ ಕೇಳು ಮುಂದೆ ಒಳ್ಳೆಯದು ಕೇಳಬೇಕು ಕೇಳಬೇಕಂತ ನಿಮ್ಮ ಮನಸ್ಸು ಅಂತಿರ್ತೈತಿ. ಆದರೂ ಎಲ್ಲಿ ಮಠ ಅಂತಂದ್ರೆ ಊಟ ಮಾಡಿ ಕೈ ಜಾಡಿಸೋ ತನಕ ಅಟ್ಟ ಅದು. ಏನ್ರಿ, ಕೈ ಜಾಡಿಸೋ ತನಕ ಅಷ್ಟ. ಯಾವಾಗ ನೀವು ಕೈ ಜಾಡಿಸಿ ಹೋದ್ರಿ ಮತ್ತೆ ನಿಮ್ಮ ಕೆಲಸಕ್ಕೆ ಬೆನ್ನು ಹತ್ತಿರಿ ನೀವು. ಅವ್ರು ಹೇಳೋರು ಹಂಗ, ಅವರು ಅವ್ರಿಗೆ ಕೆಲಸ ಇಲ್ಲ ಬಗಸಿಲ್ಲ, ಅವ್ರಿಗೆ ಏನು ಗೊತ್ತೈತ್ರಿ, ನಾವು ಕೂತ್ ಹೋಗ್ತೀವಿ ನಾವು. ಇದು ಪುರಾಣ ವೈರಾಗ್ಯ, ಪ್ರಸೂತಿ ವೈರಾಗ್ಯ. ತಾಯಿ ಏನು ಗರ್ಭವನ್ನು ಧಾರಣೆ ಮಾಡಿರ್ತಾಳಲ್ಲ, ಗರ್ಭ ಧರಿಸಿರುವಂಥ ಸಂದರ್ಭದೊಳಗ, ಆ ಹೆರಿಗೆ ಆಗುವಂಥ ಸಂದರ್ಭದೊಳಗೆ ಎಷ್ಟು ನೋವು ರೀ, ಎಷ್ಟು ನೋವು. ಅದು ನೋವು ಆದ ಅವ್ರಿಗೆ ಗೊತ್ತಿರ್ತೈತಿ, ಹೇಳೋರ್ಗೆ ಗೊತ್ತಿರಂಗಿಲ್ಲ. ಆ ನೋವಿನ ಸಂದರ್ಭದೊಳಗ ತಾಯಿ ಅಂತಿರ್ತಾಳಂತ, ದೇವ್ರ ಇನ್ನೊಮ್ಮೆ ಬ್ಯಾಡಪ್ಪ ಯಪ್ಪ, ಮಗ ಬೇಡ ಬೇಡ, ಈ ಕೂಸ ಬೇಡ ಅಂತಾಳ. ಹೌದು ಅಲ್ರಿ ಅಂತಾಳ. ಎಲ್ಲಿ ಡೆಲಿವರಿ ಆಗಿ ಎಲ್ಲ ಮುಗೀತು ಅಂತಂದ್ರ ತಲೆ ಮೇಲೆ ನೀರು ಹಾಕ್ಕೊಂಡು ಆ ಕೂಸಿಗೆ ಜಳಕ ಮಾಡಿಸಿ ಆ ಕೂಸಿನ ನಗು ನೋಡಿಬಿಟ್ಲಂದ್ರ ಇನ್ನೊಂದು ಯಾಕೆ ಆಗ್ಬಾರ್ದು. ಭಾಳ ಚಂದ ಐತೆ ನೋಡ್ರಿ, ಲಕ ಲಕ ಅಂತೈತಿ, ಇನ್ನೊಂದು ಯಾಕೆ ಇರಬಾರ್ದು. ಇದು ಪ್ರಸೂತಿ ವೈರಾಗ್ಯ. ಇನ್ನು ಸ್ಮಶಾನ ವೈರಾಗ್ಯ.
ಬಹಳ ಗಳಿಸಿದ್ದ, ಬಹಳ ಊರಿಗೆ ಬೇಕಾಗಿದ್ದ ಅಂತಂದ್ರೆ ನಾಲ್ಕು ಮಂದಿ ಅಂತಾರೆ, ಎಂಥ ಬಹಳ ಚಲೋ ಇದ್ದ ವ್ಯಕ್ತಿ ದೌಡು ಸಾಯಬಾರ್ದಾಗಿತ್ತು, ಇನ್ನೊಂದು ನಾಲ್ಕು ದಿವಸ ಬದುಕಬೇಕು. ಅವ ಅಕಸ್ಮಾತ್ ಊರಿಗೆ ಬೇಡಾದಾಮ ಇದ್ದಿದ್ದ, ಊರಿಗೆ ಎಡಾದಾಮ ಇದ್ದ ಅಂತಂದ್ರ ಯಾವಾಗರೇ ಸಾಯ್ತಿತ್ತು ಮಾರಾಯ ಅಂತಂತಾರ. ಯಾವಾಗ ಅಲ್ಲಿ ಏನು ಕುನಿ ಹತ್ರ ಹೋಗ್ತಾರಲ್ಲ, ಕುನಿನ ಅಂತಿರಲ್ಲ, ಏನಂತೀರಿ? ತೆಗ್ಗ ಕುನಿನೇ. ಹ್ಮ್ ಕುನಿನ ಕುನಿ ಹತ್ಯಾಗ ಹೋಗಿ ಕೂತು ಇವೆಲ್ಲ ವಯಸ್ಸಾದವ್ರು ಇರ್ತಾರಲ್ರಿ, ಹನಿ ಕೈ ಹಚ್ಚಿ ನೋಡ್ತಿರ್ತಾರ ಅವ್ರು. ಇಷ್ಟ ರೀ. ನಾಳೆ ನಾನು ತಂದು ಹಿಂಗೆ ಇಡ್ತಾರೆ, ನಾಳೆ ನಾನು ಹಿಂಗೆ ತಂದಿಡ್ತಾರೆ. ಏನೈತ್ರಿ, ಭಾಳ ಗಳಿಸ್ಯಾನ, ಕೋಟಿ ಕೋಟಿ ಗಂಟ್ಲೆ ಗಳಿಸ್ಯಾನ, ನೋಡಿ ಹೋಗಿ ಕೂತಾನ ಸುಮ್ಮನೆ, ಮಾತಿಲ್ಲ, ಕತೆ ಇಲ್ಲ, ಏನೇನು ಇಲ್ಲ ಅಂತಾರಲ್ಲ. ಏನೈತಿವಾ ಜೀವನ? ನಮ್ಮ ಮಗಾನು ಹತ್ತುದಿಲ್ಲ, ಮಗಳು ಹತ್ತುದಿಲ್ಲ, ಎದಕ್ಕೆ ಬೇಕವ? ಏನೇನೂ ಇಲ್ಲ. ಎಲ್ಲಿ ಮಠ ಮಣ್ಣು ಹಾಕಿ ಕೈ ಜಾಡಿಸೋ ತನಕ ಆಟ. ಕೈ ಜಾಡಿಸ್ರಿ, ಹಾಂ ನಿಂದ ಏಟೈತಿ ನಂದು ಏಟೈತಿ, ಚಾಲುನ. ಇವು ಮೂರು ವೈರಾಗ್ಯ ಅಂತ ಮನುಷ್ಯನಿಗೆ. ಬರೇ ಇದನ್ನೇ ಆಯಿತು ಜನರ ಲೌಕಿಕವಾಗಿ. ಲೌಕಿಕದ ಸುಖವನ್ನು ಬಯಸ್ತೀವಿ ನಾವು, ಆದ್ರೆ ಆಧ್ಯಾತ್ಮಿಕದ ಸುಖ ಬಯಸ್ಬೇಕು. ಆಧ್ಯಾತ್ಮಿಕದ ಸುಖ ನಿಮ್ಮನ್ನ ಬದಲಾವಣೆ ಮಾಡುತ್ತ. ಬದಲಾವಣೆ ಮಾಡ್ತೈತೆ ಅಂದ ತಕ್ಷಣ ನೀವು ಬರಬೇಕಿಲ್ಲ, ಕೆಲವರು ಬರಂಗೇ ಇಲ್ಲ. ಒಬ್ಬ ಹೆಣ್ಮಗಳ ಗಂಡ ಭಾಳ ಚಟ ಮಾಡ್ತಿದ್ದಂತ, ಊರಾಗಿರ್ಲಾರ ಚಟ ಅವನಿಗೆ ಅವನಿಗೆ ಇದ್ದು ಅಂತ. ಅರ್ಥ ಆಗ್ತದೆ ನಿಮಗೆ? ಒಂದ ಮಾತಿನೊಳಗೆ ಹೇಳಿನ ಅಂದ್ರೆ ಏನೇನು ಇರ್ತಾವೆ ಎಲ್ಲ, ತಿನ್ನೋದು, ಕುಡಿಯೋದು, ಸೇದೋದು, ಮತ್ತೇನ್ರಿ ಎಲ್ಲ ಎ ಟು ಜೆಡ್ ಎಲ್ಲ. ಆಕೆ ಅಂದಳು, ಏನಾರ ಕಾಡಾಕತ್ತಿ, ನನ್ನ ಜೀವನಕ್ಕೆ ಚಲೋ ಗಂಟು ಬುದ್ಧಿ ನೋಡಿ, ಯಾವ ಜನ್ಮದೊಳಗೆ ಏನು ಕರ್ಮ ಮಾಡೇನಿ ನಿನ್ನ ಕಟ್ಕೊಂಡು ಹೋಗಬಾರ್ದ, ಸಿಡ್ದು ಹೋಗಬಾರ್ದ ಅಂತಾಳ. ಕೇಳಿ ನಾ ಅಂದಿದ್ದು ಕೇಳಿ. ಹಂಗಂದ್ರೆ ಏನು ಮಾಡಲಿ ಅನ್ನ, ಹೋಗ ಜರ ಮಠಕ್ಕೆ ಹೋಗು, ಒಳ್ಳೇದು ಕೇಳ, ಪುರಾಣಾಚಾರ ಪ್ರವಚನ ಹೇಳಕತ್ತಾರ ಕೇಳಿ ಹೋಗು.
ಆಯ್ತು ಗೊತ್ತಾಯ್ತು ನನಗೆ, ಹೋಗ್ತೀನಿ ನಾ. ಇವು ಬಂದ್ರಿ ಮಠಕ್ಕೆ. ಮಠಕ್ಕೆ ಬಂದ ಗುರುಗಳ ಜೊತೆ ಬೆರೆತ ಒಂದು ತಿಂಗಳಾಯ್ತು. ಏನು ಕುಡಿತಿದ್ದಲ್ಲ ಕುಡಿಯೋದನ್ನು ಬಿಟ್ಟ. ಖುಷಿ ಆಯ್ತು ಹೆಂಡತಿ, ಭಾಳ ಚಲೋ ಆತು. ಏನಾರೇ ಆಗ್ಲಿ ಕರೆ ಕೊನೆಗರೆ ಕುಡಿಯೋದ್ರ ಬಿಡ್ತಲ್ಲ ಇದ್ರದ. ಗುರುಗಳ ಹತ್ಯಾಕ ಬೆರತ ಬೆರತ ಎರಡು ತಿಂಗಳಾಯ್ತು, ಸೇದೋದು ಬಿಟ್ಟ. ಬಾಪ್ರೇ ಅಂದಳಕ್ಕೆ, ಕುಡಿಯೋದು ಬಿಟ್ಟ, ಸೇದೋದು ಬಿಟ್ಟ. ಇನ್ನೊಂದು ತಿಂಗಳಾತು, ತಂಬಾಕು ತಿಂತಿದ್ದಲ್ಲ ಅದನ್ನು ಬಿಟ್ಟ. ಹಿಂಗ ಒಂದೊಂದು ತಿಂಗಳಿಗೆ ಒಂದೊಂದು ಒಂದೊಂದು ಎಲ್ಲ ಬಿಟ್ಕೊಟ್ಟು ಹೊಂಟ. ಒಂದು ಎಂಟು ತಿಂಗಳಾಗೈತಿ, ಎಲ್ಲ ಮುಗಿದಿತ್ತು. ಹೆಂಡತಿ ಅಂದಳು, ಸಾಕು ನೀನು ಮಠಕ್ಕೆ ಹೋಗೋದು ಅಂದಳಕ್ಕೆ. ಯಾಕ ಅಂದ? ಅವಾಗ ಹೋಗಂದಕ್ಕು ನೀನು, ಈಗ ಮತ್ತೆ ಹೋಗಬೇಡಂತಿ, ಹೆಂಗ ಅನಿಸುತ್ತೆ ನನಗೆ ಮೈಯಾಗ ಅನ್ನ. ನೀ ಹೋಗಬೇಡ ಯಾಕೆ ಹೇಳ ನೋಡು, ಮಠಕ್ಕೆ ಹೋಗೋದ್ರಿಂದ ಸರಾಯಿ ಕುಡಿಯೋದು ಬಿಟ್ಟಿ, ಗುಟ್ಕಾ ತಿನ್ನೋದು ಬಿಟ್ಟಿ, ತಂಬಾಕು ತಿನ್ನೋದು ಬಿಟ್ಟಿ, ಸೇದೋದು ಬಿಟ್ಟಿ, ನಾಳೆ ನನ್ನ ಬಿಟ್ರ ಅದಕ್ಕೆ ಬೇಡ. ಹಂಗೇನಾಗೋದಿಲ್ಲ, ಕಳಿಸ್ರಿ ಅವತರ. ನಾನು ನಿಮ್ಮಲ್ಲಿ ಹಂಗೇನು ಯಾರು ಚಟ ಮಾಡಂಗಿಲ್ಲ ಅಂತ ಅನಿಸ್ತೈತೆ ನನಗೆ. ಇಲ್ಲಲ್ಲ, ಅವು ತಮ್ಮ ತಮ್ಮ ಮುಖ ನೋಡ್ಕೊಳತ್ತಾವ ಹಿಂದಿನೂ. ನೀವಲ್ರಿ, ನಮ್ಮ ಕಡೆ ಸುದ್ದಿ ಹೇಳಾಕತ್ತೇನೆ ಮತ್ತೆ. ಕಳಿಸ್ಬೇಕು. ಯಾವಾಗ ಇಲ್ಲಿ ಏನು ನಡೆಯುತ್ತಲ್ಲ, ದೇಶಿಕರಾಗಿರುವಂತಹ ಚನ್ನಬಸವ ಸ್ವಾಮಿಗಳವರು ಸ್ವಾಮಿಗಳನ್ನಾಗಿ ಮಾಡಿದರು, ಹಾಲಸ್ವಾಮಿಗಳಂತ ಮಾಡಿದರು. ಹಾಲಸ್ವಾಮಿಗಳಾದ ನಂತರ ಅವರಿಗೆ ಹೇಳಿದ್ರು ಏನಂತಂದ್ರ, ಯಳಂದೂರಕ್ಕೆ ಹೋಗ್ಬೇಕು ನೀವು ಅಂತೇಳಿ ಯಳಂದೂರು ಸಮೀಪಕ್ಕೆ ಹೋಗಕತ್ತರು. ಬಳ್ಳಾರಿ ಜಿಲ್ಲೆಯೊಳಗೆ ಬರುವಂತಹ ಯಳಂದೂರು ಗ್ರಾಮ. ಆದರೆ ಯಳಂದೂರದ, ಯಳಂದೂರಲ್ಲ, ನಾ ಯಳಂದೂರು ಅಂತ ಹೇಳ್ಕೋತ ಹೊಂಟೇನು ನೋಡ್ರಿ, ನನ್ನ ತಿಳಿ ಹೆಂಗೈತಿ, ಏನೇನೋ ಆಗಿ ಹೋಗಿಬಿಡ್ತೈತಿ. ಯಳಂದೂರಲ್ಲ, ಎಲ್ಲಿ? ಎಮ್ಮಿಗನೂರು. ಯಾವಾಗ ಎಮ್ಮಿಗನೂರಕ್ಕೆ ಹೋಗ್ತಾರಲ್ಲ, ಎಮ್ಮಿಗನೂರದ ಜಡೆಸಿದ್ದರು ಬಳ್ಳಾರಿ ಜಿಲ್ಲೆಯೊಳಗೆ ಬರುವಂತಹದ್ದು. ಆ ಜಡೆಯ ಸಿದ್ಧರು ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅಂತ ಹೇಳಿ ಸಂಚಾರವನ್ನು ಮಾಡ್ತಾ ಇದ್ರು. ಹಳ್ಳಿಯೊಳಗ ಧರ್ಮದ ಜಾಗೃತಿಯನ್ನು ಮಾಡ ಮಾಡ್ತಾ ಇದ್ರು. ಪಟ್ಟಣ ಅಂತಂದ್ರೆ ದೊಡ್ಡ ಊರದಲ್ಲಿ ಅಲ್ಲಿ ಐದು ದಿನ ಹೇಳಬೇಕು ಸಂದೇಶವನ್ನು. ಹಿಂಗ ಮಾಡ್ತಾ ಮಾಡ್ತಾ ಸಂಚಾರ ಮಾಡ್ತಾ ಇದ್ರು.
ಜಡೆ ಸಿದ್ಧರು ಎಲ್ಲಿದಾರ ಅಂತೇಳಿ ಪತ್ತೆ ಹಚ್ಚಿದ್ರು. ಜಡೆ ಸಿದ್ದೇರು ಬಳ್ಳಾರಿ ಜಿಲ್ಲೆಯೊಳಗೆ ಬರುವಂತಹ ಸೂಗೂರದೊಳಗದಾರ. ಇವತ್ತಿಗೂ ಐತೆ ಅದು ಊರು, ಸೂಗೂರಿನೊಳಗದಾರ. ಗುರುಗಳನ್ನು ನಾಳೆ ಭೇಟಿ ಮಾಡಬೇಕು. ಗುರುಗಳು ಏನೇನು ಸ್ವೀಕಾರ ಮಾಡ್ತಾರ ಅಂತ ಕೇಳಿದ್ರು. ಗುರುಗಳು ಎಲಿ, ಅಡಿಕೆ, ಸುಣ್ಣ, ತಂಬಾಕು ಎಲ್ಲ ಸ್ವೀಕಾರ ಮಾಡ್ತಾರ. ಯಾರಾದ್ರೂ ಮಹಾತ್ಮರ ಹತ್ರ ಹೋಗುವಂತ ಸಂದರ್ಭದೊಳಗ ನೀವು ಯಾರು ಬರಗೈಲಿ ಹೋಗಂಗಿಲ್ಲ. ಮಕ್ಕಳನ್ನು ನೋಡುವಂತ ಸಂದರ್ಭದೊಳಗ ಯಾರು ಹಂಗ ಹೋಗಂಗಿಲ್ಲ. ರೋಗಿಗಳನ್ನ ನೋಡುವಂತ ಸಂದರ್ಭದೊಳಗ ಬರಗೈಲಿ ಹೋಗಂಗಿಲ್ಲ. ಅಕಸ್ಮಾತ್ ಅವು ಬರ್ಗೆ ಬರಗೈಲಿ ಹೋದು ಅಂತಂದ್ರ ಅವು ಮನುಷ್ಯರಲ್ಲ ಏನ್ರಿ, ಅವ್ರ ಮನುಷ್ಯರೇ ಅಲ್ಲ. ಎಲ್ಲ ತಗೊಂಡ್ರು ಹಾಲಸ್ವಾಮಿಗಳು, ಎಲ್ಲಾ ಪದಾರ್ಥಗಳನ್ನು ತಗೊಂಡ್ರು, ಗೋಧಿ ಹಿಟ್ಟು ತಗೊಂಡ್ರು. ಯಾವಾಗ ಆ ಕಡೆ ತಗೊಂಡು ಬರಾಕತ್ತಾರಲ್ಲ, ಇಲ್ಲಿ ಬರುವಂತಹ ಮಹಾಯೋಗಿಯ ಸಂದೇಶ ಆಗಲೇ ಜಡೆ ಸಿದ್ಧರಿಗೆ ಮುಟ್ಟಿತ್ತು. ಮಠದ ಪರಿಸರದೊಳಗಿರುವಂತಹ ಎಲ್ಲರಿಗೂ ಹೇಳ್ತಾರೆ ಭಕ್ತರಿಗೆ, ಏ ಹೇಳ್ರು, ದೌಡ್ ದೌಡ್ ಹೇಳ್ರಿ, ಮಠ ಸ್ವಚ್ಛ ಮಾಡ್ರಿ, ಒಬ್ಬ ಶಿವಯೋಗಿ ಬರಾಕತ್ತಾನ, ಒಬ್ಬ ಮಹಾತ್ಮ ಬರಾಕತ್ತಾನ, ಒಬ್ಬ ಸಂತ ಬರಾಕತ್ತಾನ, ಹೇಳ್ರಿ. ಭಕ್ತರಂದ್ರು, ಇವರ ಬಹಳ ದೊಡ್ಡ ಶಿವಯೋಗಿಗಳು, ಇವರ ಒಂದು ದೊಡ್ಡ ತಪಸ್ವಿಗಳಂತ ನಾವು ತಿಳಿದೀವಿ, ಇವ್ರು ಇನ್ನೊಂದು ಈ ಮಾತು ಹೇಳಕತ್ತಾರಲ್ಲ, ಇದು ಹೆಂಗ? ಆಶ್ಚರ್ಯ ಆಗ್ಲಿಕ್ಕತ್ತು ಭಕ್ತರಿಗೆ. ಬಾರೋ ದೌಡ್ ಬಾ, ಅಲ್ಲಿರೋದು ವಸ್ತ್ರ ಕೊಡು ಅಂತ ಹೇಳಿ ತಗೊಂಡ್ರು. ಇವರು ಕೂಡ ಲಿಂಗಧಾರಿ ಆಗಿದ್ದಿಲ್ಲ. ಬಡ ಬಡ ತಗೊಂಡು ಅರಿವಿಗೆ ಒಂದು ಗಂಟು ಹಾಕೊಂಡು ಕಟ್ಕೊಂಡು ಬಿಟ್ರು ಕೊಳ್ಳೊಳಗ. ಹಾಲಸ್ವಾಮಿಗಳು ಬಂದ್ರು. ಬರಬೇಕು ಬರಬೇಕು ಶಿವಯೋಗಿಗಳು ಬರಬೇಕು ಅಂಥೇಳಿ ಅಂದ್ರು. ಯಾವಾಗ ಈ ಮಾತನ್ನ ಅಂದ್ರಲ್ಲ, ಗುರುವಿಗೆ ನಮಸ್ಕಾರವನ್ನು ಮಾಡಿದ್ರು. ಧನ್ಯತಾಭಾವದಿಂದ ನಮಸ್ಕಾರವನ್ನು ಮಾಡಿ ಗುರುವಿಗೆ ಎರಗಿದರು. ಯಾವಾಗ ಗುರುವಿಗೆ ನಮಸ್ಕಾರವನ್ನು ಮಾಡಿರುವಂಥವ್ರು ಜಡೆ ಸಿದ್ರಂದ್ರು, ಏನಾದರೂ ತಿಂಬಲಿಕ್ಕೆ ತಂದಿರೇನು, ತಿನ್ನೋದಿಕ್ಕೆ ಏನಾದರೂ ತಂದಿರೇನು? ತಂದಿನ್ರಿ.
ಈ ಮಾತುಗಳನ್ನ ಕೇಳ್ತಾ ಸಂಭಾಷಣೆ ಆಗ ಆರಂಭ ಆಗ್ಲಿಕ್ಕತ್ತದಲ್ಲ. ಹಾಲೈನವರಂದ್ರು, ನನ್ನ ತಲೆಯೊಳಗಿರುವಂತಹದ್ದು ವಿಷಯ ಲಿಂಗ, ಕೀಳೋ ಅರ್ಹತೆ ಇಲ್ಲ, ಕೊಳ್ಳ ಕಾಣ್ಲಿಕ್ಕತ್ತೈತಿ ವಸ್ತ್ರ. ಬಹಳ ಖುಷಿ ಆಯ್ತು, ನಾನು ಲಿಂಗಧಾರಿ ಆಗಲೇಬೇಕು, ನನಗ ಗುರು ಕೊಟ್ಟಿರುವಂತಹ ಲಿಂಗ ಸದಾ ಕಾಲ ನನಗಿರಲೇಬೇಕು ಅಂತೇಳಿ ಸಮಾಧಾನ ಪಟ್ಟರು. ಧನ್ಯತಾ ಭಾವದಿಂದ ಬೇಡಿಕೊಂಡ್ರು, ಮನಸ್ಸಿನೊಳಗನೆ ಖುಷಿ ಪಟ್ಟರು. ಏನಾರ ತಂದೀರಂತ ಕೇಳಿದ್ರಲ್ಲ, ಗೋಧಿ ಹಿಟ್ಟಿನ ಕನಕ ಮಾಡಿದ್ರು. ತಗೊಳ್ರಿಪ್ಪ ಅಂತೇಳಿ ಕೊಟ್ಟರು. ತಗೊಂಡ ತಕ್ಷಣ ಆ ಕನಕವನ್ನು ಆನಂದವಾಗಿ ಅಮೃತ ರೀತಿಯೊಳಗೆ ಸೇವನ ಮಾಡಿದರು. ಅಮೃತದೊಳಗೆ ಹೆಂಗ ಆನಂದ ಇರ್ತದಲ್ಲ, ಆ ಆನಂದವನ್ನ ತಿಂತಾ ತಿಂತಾ ಸವಿತಾ ಇದ್ದಾರೆ. ಕನಕ ತಿಂದು ಮುಗಿದ ನಂತರ ಯಾವಾಗ ಕನಕವನ್ನ ತಿಂತಾ ಸಂಭ್ರಮದೊಳಗಿದ್ದಂತಹ ಜಡೇಸಿದ್ರು, ಅಡಿಕೆ ಕೊಡ್ರಿ ಅಂತ ಕೇಳಿದ್ರಂತ. ಇವ್ರು ಅಡಿಕೆ ಕೇಳ್ಯಾರ ಅಂತ ಹೇಳಿ ಅಡಿಕೆ ಕೊಡ್ಲಿಲ್ಲ, ಬದಲಿಗೆ ಸುಣ್ಣ ಕೊಟ್ರು ಹಾಲೈನವ್ರು. ಯಾವಾಗ ಸುಣ್ಣವನ್ನು ಕೊಟ್ಟರು, ಸುಣ್ಣವನ್ನು ಅಷ್ಟೇ ಆನಂದವಾಗಿ ತಿಂದ್ರು. ಸುಣ್ಣವನ್ನು ತಿಂತ ತಿಂತ ಎಲೆಯನ್ನ ಕೇಳಿದ್ರು. ಯಾವಾಗ ಎಲೆಯನ್ನ ಕೇಳಿದ್ರಲ್ಲ, ಅವಾಗ ತಂಬಾಕು ಕೊಟ್ರು. ತಂಬಾಕನ್ನು ಬಹಳ ಆನಂದವಾಗಿ ತಿಂದ್ರು. ತಂಬಾಕು ತಿನ್ನೋದಾದ ನಂತರ ಎಲೆಯನ್ನು ಕೊಟ್ಟರು. ಅವರು ಕೇಳಿರುವಂತಹ ವಿರೋಧವಾಗಿ ಕೊಟ್ಟರು. ಆದರೆ ಜಡೇಸಿದ್ರು ಇದನ್ನು ಯಾವುದನ್ನು ಕೂಡ ತಲೆಯೊಳಗೆ ಇಟ್ಟುಕೊಳ್ಳಿಲ್ಲ. ಅವರು ನಮಗೆ ಸುಣ್ಣಾಣ ಕೇಳಿದ್ರು ಕೂಡ ಇವರು ಎಲೆ ಕೊಟ್ಟಾರನ್ನುವಂಥದ್ದು ಭಾವ ಇಲ್ಲ. ಇವರು ಏನನ್ನ ಪರೀಕ್ಷೆ ಮಾಡಿದ್ರು ಅಂತಂದ್ರ, ಇವರು ಎಂಥ ಮಹಾತ್ಮ ಅದಾನು ಅನ್ನುವಂತಹದ್ದನ್ನ ಭಾವನೆ ಮಾಡಿಕೊಂಡ್ರು. ಆದ್ರ ಆತನಲ್ಲಿ, ಜಡೆ ಸಿದ್ದೇಶ್ವರನಲ್ಲಿ ಯಾವ ಭಾವ ಇತ್ತು ಅಂತಂದ್ರ, ನಾನೇನು ಕೇಳೇನಿಲ್ಲ ಅದೇ ನನ್ನೊಳಗೆ ಬರ್ಲಿಕ್ಕೆ ಹತ್ತದ ಅನ್ನುವಂತಹದ್ದು ಭಾವ. ಆ ಭಾವದಿಂದ ಸ್ವೀಕಾರ ಮಾಡಿದ್ರು. ಇಷ್ಟೆಲ್ಲ ಆದ ನಂತರ ಅವರಂದ್ರು, ಆಯ್ತು, ಇವರು ನಿಜವಾದ ಯೋಗಿಗಳು, ನಿಜವಾದ ಮಹಾತ್ಮರು. ಇಷ್ಟೆಲ್ಲ ನನಗ ಬೇಕಾಗಿರುವಂತಹದ್ದು ಸಿಕ್ಕ ಮೇಲ್ತ ನಾ ಯಾಕಿನ್ನು ಹುಬ್ಬಳ್ಳಿಗೆ ಹೋಗ್ಲಿ, ಹುಬ್ಬಳ್ಳಿಗೆ ಹೋಗಬಾರ್ದು ಅಂತ ಅನ್ಕೊಂಡ್ರು. ಹುಬ್ಬಳ್ಳಿಗೆ ಬೇಡ.
ಬೇರೆ ಎಲ್ಲಾದ್ರೂ ಕೂಡ ಯಾವುದಾದ್ರೂ ಒಂದು ಕ್ಷೇತ್ರಕ್ಕೆ ಹೋಗಿ, ಎಲ್ಲಾದ್ರೂ ಹೋಗಿ ಒಂದಿಷ್ಟು ಸಮಾಜದ ಸೇವೆ ಮಾಡೋಣ ಅಂಥೇಳಿ ಮನಸ್ಸೊಳಗೆ ಅನ್ಕೊಂಡ್ರು. ಯಾವಾಗ ಈ ಮನಸ್ಸಿನೊಳಗೆ ಅನ್ಕೊಂಡಿರ್ತಾರಲ್ಲ, ಈ ಮನಸ್ಸಿನ ಭಾವ ಸಿದ್ಧರಿಗೆ ಗೊತ್ತಾಯ್ತು, ಜಡೆಯ ಸಿದ್ಧರಿಗೆ. ಅವಾಗ ಜಡೆ ಸಿದ್ಧರು ಹೇಳ್ತಾರ, ಎಲ್ಲಿದ್ದೀಯೋ ಅಲ್ಲೇ ಹೋಗು. ಅವರು ಹೆಂಗ ಹೇಳಿದ್ರು ಅಂತಂದ್ರ ಅವ್ರಿಗೆ ಹೇಳಲಿಲ್ಲ, ಅವ್ರಿಗೆ ಹೇಳತ್ತಾರ ಅನ್ನುವಂಥದ್ದು ಭಾವ ಇಲ್ಲ. ಎಲ್ಲಿದ್ದೀಯೋ ಅಲ್ಲಿಗೆ ಹೋದ್ರಾಯ್ತು, ಎಲ್ಲಿದ್ದೀಯೋ ಅಲ್ಲಿಗೆ ಹೋಗೋದ್ರಾಯ್ತು, ಅಲ್ಲಿಗೆ ಹೋಗು, ನೀ ಎಲ್ಲಿಂದ ಬಂದಿಯೋ ಅಲ್ಲಿಗೆ ಹೋಗು. ನಿಮಗೆ ತಿಳಿಯುವಂಗೆ ಹೇಳ್ಬೇಕಂದ್ರ ಮೂರು ಸಾರಿ ಹೇಳ್ತಾರ ಆ ಮಾತನ್ನ. ಯಾವಾಗ ಮೂರು ಸಾರಿ ಹೇಳ್ತಾರಲ್ಲ, ಹಾಲಸ್ವಾಮಿಗಳು ಬಹಳ ತೀಕ್ಷ್ಣಮತಿಗಳು, ಸೂಕ್ಷ್ಮಮತಿಗಳು. ಏ ಬಹಳ ಸೂಕ್ಷ್ಮಮತಿಗಳಾಗಿದ್ರು. ಈ ಮಾತನ್ನ ಅರ್ಥ ಮಾಡಿಕೊಂಡ್ರು. ಯಾಕೆ ಹೆಂಗೆ ಹೇಳಿದ್ರು ಗುರುಗಳು, ಅಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಬೇಕಂತ ಹೇಳತ್ತಾರಲ್ಲ ಯಾಕ ಅಂತಂದಾಗ, ಮಹಾತ್ಮರ ಬೆಳಕು ಈ ರೀತಿಯಾಗಿ ನನ್ನೊಳಗೆ ಮೂಡ್ಲಿಕ್ಕತ್ತದ, ನಾ ಹೋಗಬೇಕು ಅಂತೇಳಿ ಅನ್ಕೊಂಡು ಮರಳಿ ಹುಬ್ಬಳ್ಳಿಗೆ ಬಂದರು. ಹುಬ್ಬಳ್ಳಿಯೊಳಗ ಪೂಜೆ ಪ್ರಸಾದವನ್ನು ಮಾಡಲಿಕ್ಕೆ ರುದ್ರಾಕ್ಷಿ ಮಠ, ಅಧ್ಯಯನಕ್ಕಾಗಿ ಬೇಕಾಗಿರುವಂತಹದ್ದು ಸಿದ್ಧಾರೂಢ ಮಠ. ಯಾವಾಗ ಸಿದ್ಧಾರೂಢ ಮಠದೊಳಗ ಪ್ರವಚನಕ್ಕೆ ಹೋಗ್ತಿದ್ರಲ್ಲ, ಬರ್ತಿದ್ರಲ್ಲ, ಆಶ್ಚರ್ಯ ಅಂತಂದ್ರ ನಮಗ ಬೇಕಾಗಿರುವಂತಹ ಗುರುಗಳನ್ನು ನಾವು ಅರಸ್ಕೊಂತ ಹೋಗ್ತೀವಿ. ಆದ್ರ ಕುಮಾರೇಶನ ಜೀವನದೊಳಗೆ ಎಂಥ ಅದ್ಭುತ ಅಂತಂದ್ರೆ, ಕುಮಾರ ಶಿವಯೋಗಿಗಳು ಬಾಲ್ಯದ ಜೀವನದ ಹಾಲಸ್ವಾಮಿಗಳಾಗಿ ಏನು ಇದ್ರಲ್ಲ, ಆ ಇದ್ದಂಥ ಸಂದರ್ಭದೊಳಗ ಅವರು ಎಲ್ಲಿದಾರಲ್ಲ ಅಲ್ಲಿಗೇ ಗುರು ಬರುವಂತಹದ್ದು. ಇದು ಎಂತಹದ್ದು, ಅಲ್ಲಿಗೇ ಬರ್ತಾರ ಗುರುಗಳು. ಯಳಂದೂರದ ಬಸವಲಿಂಗ ಮಹಾಸ್ವಾಮಿಗಳವರು, ಯಳಂದೂರದ ಬಸವಲಿಂಗ ಮಹಾಸ್ವಾಮಿಗಳವರು ಬರ್ತಾರ. ಎದಕ್ಕೆ ಬಂದಿರ್ತಾರಂತಂದ್ರ ಸಿದ್ಧಾರೂಢರ ಜೊತೆ ಒಂದಿಷ್ಟು ಚರ್ಚೆಯನ್ನು ಮಾಡಲಿಕ್ಕೆ, ಆಧ್ಯಾತ್ಮಿಕದ ವಿಷಯಗಳನ್ನ ಚರ್ಚೆ ಮಾಡಬೇಕು ಅಂತೇಳಿ ಅಲ್ಲಿ ಬಂದಿರ್ತಾರ. ಬಂದಂತಹ ಸಂದರ್ಭದೊಳಗ ಯಳಂದೂರು ಬಸವಲಿಂಗರ ಚರ್ಚೆ ಮಾಡೋ ಸಂದರ್ಭದೊಳಗ ಸಿದ್ಧಾರೂಢರು ಮೌನವಾಗಿ ಕೂತಿರ್ತಾರ. ಅವರ ಶಿಷ್ಯರೇ ಮಾತಾಡ್ಲಿಕ್ಕೆ ಹತ್ತಿರ್ತಾರ. ಇದು ಒಂದಿಷ್ಟು ಬಸವಲಿಂಗ ಶ್ರೀಗಳಿಗೆ ನೋವಾಗತ್ತ.
ಎಲ್ಲ ಗೊತ್ತಿರುವಂತಹ ಜ್ಞಾನಿ ಮೌನ ಆಗ್ಯಾನ, ಏನೂ ಗೊತ್ತಿರ್ಲಾರ್ದ ಅವನ ಶಿಷ್ಯರು ಮಾತಾಡಕತ್ತಾರಲ್ಲ, ಇಂಥವರ ಜೊತೆ ಏನು ಸಂವಾದ ಮಾಡೋದು? ಈ ಸಂವಾದ ನಮಗೆ ಬೇಡ ಅಂತೇಳಿ ಅನ್ಕೊಂಡು ಬೇಡಪ್ಪ ಅಂಥೇಳಿ ನೋವಾಯ್ತು. ಆದ್ರೆ ಈ ಸಂವಾದವನ್ನ ಏನು ಸಂವಾದ ಆಗ್ಲಿಕ್ಕತ್ತಿತ್ತಲ್ಲ, ಆ ಸಂವಾದವನ್ನ ಹಾಲಸ್ವಾಮಿಗಳು ಬಹಳ ಸೂಕ್ಷ್ಮತಿಗಳಾಗಿ ನೋಡ್ಲಿಕ್ಕತ್ತಿದ್ರು. ಇನ್ನೇನಾಗ್ತತಿ ಕುತೂಹಲದಿಂದ ನೋಡುವಂತಹ ಸಂದರ್ಭದೊಳಗ ಯಳಂದೂರು ಬಸವಲಿಂಗ ಮಹಾಸ್ವಾಮಿಗಳವರ ದೃಷ್ಟಿ ಆ ಮಗುವಿನ ಮೇಲೆ ಹೋಯ್ತು, ಆ ಹಾಲಸ್ವಾಮಿಗಳ ಮೇಲೆ ಹೋತು. ಬಹುಶಃ ಇವ ಒಬ್ಬ ಜ್ಞಾನಿ ಇದ್ದಂಗೆ ಕಾಣ್ತೈತಿ ಅಂತ ಅನ್ಕೊಂಡ್ರು. ಆದ್ರೂ ಮನಸ್ಸಿನ ಭಾವ ಹೆಂಗಂತಂದ್ರ, ಏನ್ ಇಲ್ಲೆಲ್ಲರೂ ಮಾತಾಡಕತ್ತಾರ, ಸಿದ್ಧಾರೂಢರು ಮಾತಾಡೋನಿಲ್ಲ ಅಂತೇಳಿ ನೋವಾಯ್ತು. ಯಾವಾಗ ನೋವಾಯ್ತಲ್ಲ ಸುಮ್ಮನೆ ಹೋಗ್ಬಿಟ್ರು, ಬೇಡ ಬಿಡು ಅಂತೇಳಿ. ಯಾವಾಗ ಇವರು ಹೊರಗಡೆ ಬಂದ್ರು, ಹೊರಗಡೆ ಬಂದ ತಕ್ಷಣನೇ ಹಾಲಸ್ವಾಮಿಗಳು ಇವರನ್ನ ಬೆನ್ನ ಹತ್ಕೋತ ಹೋದ್ರು, ಬೆನ್ನ ಹತ್ಕೋತ ಹೋಗ್ಬಿಟ್ರು. ಬೆನ್ನ ಹತ್ಕೋತ ಹೊಂಟ್ರಲ್ಲ, ಹೋಗುವಂತಹ ಸಂದರ್ಭದೊಳಗ ಹಿಂದೆ ತಿರುಗಿ ನೋಡಿದ್ರು, ಹಾಲಸ್ವಾಮಿಗಳು ಬರಾಕತ್ತಿದ್ರು. ಯಳಂದೂರು ಬಸವಲಿಂಗ ಸ್ವಾಮಿಗಳವರು ನಿಂತ ತಕ್ಷಣ ಪಾದಕ್ಕೆ ನಮಸ್ಕಾರವನ್ನು ಮಾಡಿದರು. ನಮಸ್ಕಾರವನ್ನು ಮಾಡಿ, ನಿಂದ ಯಾವೂರಪ್ಪ, ನಂದು ಇಂಥ ಊರವ್ರಪ್ಪ, ಹಿಂಗೆಲ್ಲ ಆತನ ಬಗ್ಗೆ ತಿಳ್ಕೊಂಡ್ರು, ಹಾಲಯ್ಯನವ್ರ ಬಗ್ಗೆ ತಿಳ್ಕೊಂಡ್ರು. ತಿಳಿದಾದ ಬಳಿಕ ನೀ ಇಂಥತ್ರೊಳಗೆ ಯಾಕತ್ತೀಯೋ ಅಂತ ಅಂದ್ರು. ನೀನು ಇಲ್ಲಿ ಇರುವಂತಹ ವ್ಯಕ್ತಿತ್ವ ಅಲ್ಲ ನಿಂದು, ನಿಂದ ಪರ್ವತನೇ ಬೇರೆ. ಈ ಎಲ್ಲ ಮಾತುಗಳು ಹಾಲಯ್ಯನವರಿಗೆ ಬಹಳ ಹಿತವಾಯಿತು. ನನಗ ತಿದ್ದಿ ತೀಡುವಂತಹ ಒಬ್ಬ ಗುರು ಬಂದಲ್ಲ ಅಂತೇಳಿ ಖುಷಿ ಪಟ್ರು. ಇಲ್ಲಿವರೆಗೆ ಈ ಮಾತುಗಳನ್ನು ಯಾರೂ ನನಗೆ ಹೇಳಿದ್ದಿಲ್ಲ, ಆದ್ರೆ ಈಗ ಹೇಳಿದ್ರಲ್ಲ ಅಂತೇಳಿ ಖುಷಿ ಆಯ್ತು. ಖುಷಿ ಆದಾಗ ನನ್ನನ್ನು ಶಿಷ್ಯನಾಗಿ ಸ್ವೀಕಾರ ಮಾಡ್ರಿಪ್ಪ. ಯಾವಾಗ ಈ ಮಾತುಗಳನ್ನು ಹೇಳ್ತಾರಲ್ಲ ಬಸವಲಿಂಗ ಶ್ರೀಗಳಂದ್ರು ಗುರುಗಳು, ನೋಡಪ್ಪ, ಸ್ವಾಮಿತ್ವ ಅಂತಂದ್ರೆ ಸುಮ್ಮನೆ ಅಲ್ಲ, ಇಲ್ಲಿ ಬಹಳ ನಿಯಮಗಳದಾವ, ಆಚಾರಗಳದಾವ, ವಿಚಾರಗಳದಾವ, ಅವನ್ನೆಲ್ಲ ನಿನ್ನಿಂದ ಮಾಡ್ಲಿಕ್ಕೆ ಆಗೋದಿಲ್ಲಪ್ಪ, ಇದಕ್ಕೆ ಬರಬೇಡೋ ನೀನ.
ಯಪ್ಪ, ಎಂಥ ಕಷ್ಟಗಳು ಬಂದ್ರು ನಾ ಅದನ್ನು ನಿಭಾಯಿಸ್ತೀನಿ ಯಪ್ಪ, ಚಿಂತಿಸ್ಬೇಡ್ರಿ, ನೀವೇನು ಬೇಕಾದ ಹೇಳ್ರಿ ನಾ ಮಾಡ್ತೀನಿ ಅಂತಂದಾಗ ಸಂಚಾರಕ್ಕೆ ಹೊರಟರು. ಚರಿಗೆ ತುಂಬಿಕೊಂಡು ಬಾ ಅಂದ್ರು. ಸಂಚಾರಕ್ಕಂತಾರೆ. ಏನು ನಾವು ಬಹಿರ್ದೇಶಕ್ಕೆ ಹೋಗ್ತೇವಲ್ಲ, ಅದಕ್ಕೆ ಗುರುಗಳಾದಂಥವ್ರು. ಇವತ್ತು ನಾವು ಶಿವಯೋಗ ಮಂದಿರದಾಗ ಅಧ್ಯಯನವನ್ನು ಮಾಡುವಂಥ ಸಂದರ್ಭದೊಳಗೆ ಸಂಚಾರ ಅಂತಲೇ ಹೇಳ್ತಾರೆ. ಅದಕ್ಕೆ ಚರಿಗೆಯನ್ನು ತುಂಬಿಕೊಂಡು ಹೊರಟಿದ್ರು. ಹೋಗುವಂತಹ ಸಂದರ್ಭದೊಳಗೆ ಎಲ್ಲವನ್ನ ಕೇಳ್ತಾರ, ಚರ್ಚೆಯನ್ನು ಮಾಡ್ತಾರ. ಅದಾದ ಬಳಿಕ ಒಂದು ಹಲ್ಲು ಕಡ್ಡಿಗೆ ಬೇವಿನ ಕಡ್ಡಿ ತಗೊಂಡು ಬಾರಪ್ಪ, ಹಲ್ಲು ತಿಕ್ಲಿಕ್ಕೆ ಒಂದು ಕಡ್ಡಿ ಬೇಕು, ಬೇವಿನ ಕಡ್ಡಿ ತಗೊಂಡು ಬಾ ಅಂತ ಹೇಳಿದ್ರಂತ. ಅವಾಗ ಹಾಲಸ್ವಾಮಿಗಳು ಹೋಗಿ ಒಂದು ನಾಲ್ಕು ಬಟ್ಟಿನ ಕಡ್ಡಿ ತಗೊಂಬಂದ್ರು. ನಾಲ್ಕು ಬಟ್ಟಿನ ಕಡ್ಡಿ ಅಂದ್ರೆ ಏಟಿರ್ತದ್ರಿ ಆಟ, ಹೌದು ಅಲ್ರಿ? ತಗೊಂಡು ಬಂದ್ರು. ಬಸವಲಿಂಗ ಸ್ವಾಮಿ ನಕ್ಕರು, ಹುಚ್ಚ, ಈ ಕಡ್ಡಿ ಇದ್ದಷ್ಟು ನಿಂದು ಬುದ್ಧಿ ಐತಲ್ಲೋ, ಕಡ್ಡಿ ಇದ್ದಷ್ಟು ನಿಂದು ಬುದ್ಧಿ ಅಂದ ತಕ್ಷಣ ಹೇಳ್ರಪ್ಪ ಹೇಳ್ರಿ, ಒಂದು ಹಲ್ಲು ತಿಕ್ಕು ಕಡ್ಡಿ ಏನೈತಲ್ಲ ಅದು ಇಷ್ಟೇ ಇರಬೇಕಂತ ನೇಮ. ಒಂದು ಗೇನು ನಾಲ್ಕು ಬಟ್ಟ ಆಗಲ್ರಿಪ್ಪ ಅಂಥೇಳಿ ತಗೊಂಡು ಬಂದು ಕೊಟ್ಟರು. ಅದನ್ನೆಲ್ಲ ಗುರುವಿಗೆ ಅರ್ಪಣೆ ಮಾಡಿ ಅವರು ಹಲ್ಲು ಉಜ್ಜಿ ಪೂಜೆ ಎಲ್ಲವನ್ನು ಮಾಡ್ತಾ ಅವರು ಹೇಳಿದರು, ಇವು ನೇಮಗಳ ಬಹಳದಾವ, ನಿನಗಿನ್ನೊಂದು ಸಾರಿ ಹೇಳಾಕತ್ತೇನಿ ಮರಿ ಅಂತ ಹೇಳಿದರು. ಗುರುವೇ, ನಿನ್ನೊಂದು ಆಸೆ, ನಿನ್ನ ಒಂದು ನನಗೆ ಏನೈತಲ್ಲ ಆಶೀರ್ವಾದ ಇರೋ ತನಕ ನಾ ಯಾವುದಕ್ಕೂ ಅಂಜುದಿಲ್ಲ, ಅಳಕುದಿಲ್ಲಪ್ಪ, ನೀವು ನನ್ನನ್ನು ಆಶೀರ್ವಾದ ಮಾಡೋದು ಒಂದೇ ಮಾಡ್ರಿ ಆಗಲಿ ಅಂತ ಹೇಳಿ ಹಾಲಸ್ವಾಮಿಗಳನ್ನು ಸ್ವೀಕಾರ ಮಾಡ್ತಾರೆ. ಯಾವಾಗೂ ಕೂಡ ಒಬ್ಬ ಗುರುಗಳು ಒಬ್ಬ ಶಿಷ್ಯನನ್ನು ಪರೀಕ್ಷೆ ಮಾಡಿ ನೋಡ್ತಿದ್ರು ಅವತ್ತಿಗೆ. ಹಂಗ ಸ್ವೀಕಾರ ಮಾಡ್ಬೇಕು, ಸುಮ್ ಸುಮ್ಮನೆ ಸ್ವೀಕಾರ ಮಾಡೋದಲ್ಲ. ಆ ಗಟ್ಟಿ ಐತೋ ಜೊಳ್ಳ ಐತೋ ಅದನ್ನೆಲ್ಲ ಸ್ವೀಕಾರ ಮಾಡ್ಬೇಕು. ಗುರು ಬಹಳ ದೊಡ್ಡ ಆತ, ಆ ಗುರುವಿನನ್ನ ನಾವು ಪಡ್ಕೊಳ್ಬೇಕು ಅಂತಂದ್ರೆ ಬಹಳ ಕೆಲಸ ಮಾಡ್ಬೇಕು, ಆ ಗುರುವಿನ ಮನಸ್ಸನ್ನ ಗೆಲ್ಲಬೇಕು. ಸುಮ್ ಸುಮ್ಮನೆ ಆಗಂಗಿಲ್ಲ. ಆದ್ರೆ ಇವತ್ತೇನಾಗೈತೆ ಅಂತಂದ್ರೆ ಗುರುಗಳಿಗೆ ಕರೆಯೋದಂದ್ರೆ ಏನು, ಹ್ಞೂ ನಮ್ಮವ್ರದಾರ ಬಿಡ್ರಿ, ಗುರುಗಳು ಬರ್ತಾರೆ, ನಮ್ಮವ್ರದಾರ ಎಲ್ಲಾರು, ಇಷ್ಟರ ಮಟ್ಟಿಗೆ ಆಗೈತೆ. ಆದರೆ ಅವತ್ತಿನ ಕಾಲಕ್ಕೆ ಶಿಷ್ಯನನ್ನು ಬಹಳಷ್ಟು ಪರೀಕ್ಷೆ ಮಾಡ್ಲಿಕ್ಕತ್ತಿದ್ರು.
ಎಲ್ಲಿ ನೋಡಾಕತ್ತಿರಲಿಲ್ಲ, ನನಗೆ ಮೈಕ್ ಕೊಟ್ಟಾರ, ಇಷ್ಟು ಚಂದ ಹೇಳಾಕತ್ತೀನಿ, ನೀವು ಒಟ್ಟು ನನ್ನ ಕಡೆ ನೋಡ್ತಾ ಇಲ್ಲ, ಆ ಕಡೆ ಈ ಕಡೆ ನೋಡಾಕತ್ತೀರಿ. ಇವು ಹಂಗೆ ವಿಷಯಗಳದಾವ ಅಂತ ನಿಮ್ಗೆ ಹೇಳಾಕತ್ತೀನಿ. ಗವಾಯಿಗಳವ್ರು ಒಂದು ಹಾಡ ಹಾಡ್ತಾರ, ಕೇಳ್ರಿ, ಅದಾದ ಬಳಿಕ ಮುಂದುವರಿಸು.